ಪೊಲೀಸವ್ರನ್ನ, COD ಆಫೀಸರ್ಗಳನ್ನ, ಮಿನಿಸ್ಟರ್ಗಳನ್ನ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಆನೆ ಗಾತ್ರ ಕೇಸ್ನ ಇಲಿ ಗಾತ್ರ ಮಾಡಿ ನಡೆಸ್ತಾ ಇದ್ದಾರೆ. ಯಾರೆಲ್ಲ 1 ಲಕ್ಷ 2 5 ಹಾಕಿದ್ರು ಅವರೆಲ್ಲ 20, 30, 50 ಕೊಂಟೋದ್ರು. ಬ್ಲ್ಯಾಕ್ ಮನಿಯವರಂತೂ 3-3 ಕೋಟಿ, 5-5 ಕೋಟಿ ಹಾಕಿದ್ರು. ಸುಮಾರು ಒಂದು 26,000 ಕೋಟಿ ಟರ್ನ್ ಓವರ್ ಆದಮೇಲೆ ಕಂಪ್ನಿನ ಬ್ಲಾಕ್ ಮಾಡಿದ್ರು.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. 100 ಕೋಟಿ ಅಲ್ಲ, 1000 ಕೋಟಿ ಅಲ್ಲ, ಇದು ಬರೋಬ್ಬರಿ ಲಕ್ಷ ಕೋಟಿಯ ಹಗರಣ. ಕಣ್ಮುಂದಿಗೆ ನಡೆದ ಈ ಹಗರಣದಲ್ಲಿ ದೇಶವ್ಯಾಪಿ ಲಕ್ಷಾಂತರ ಮಂದಿ ತಮ್ಮ ಮನೆ ಮಠವನ್ನ ಕಳೆದುಕೊಂಡಿದ್ದಾರೆ. ಬೆವರು ಸುರಿಸಿ ದುಡಿದು ಮಾಡಿಕೊಂಡಿದ್ದಂತಹ ಆಸ್ತಿ ಪಾಸ್ತಿಗಳನ್ನ ಕಳೆದುಕೊಂಡಿದ್ದಾರೆ. ಆದ್ರೆ ಇದೇ ಹಗರಣವನ್ನ ಮುಚ್ಚಿ ಹಾಕೋಕೆ ಕೆಲ ರಾಜಕಾರಣಿಗಳು ನೂರಾರು ಕೋಟಿ ಪಡೆದಿದ್ದಾರೆ. ಕೆಲ ಭ್ರಷ್ಟ police ಅಧಿಕಾರಿಗಳು ನೂರಾರು ಕೋಟಿ ಆಸ್ತಿ ಗಳಿಸಿದ್ದಾರೆ. ಇಂತಹದ್ದೊಂದು ಬಿಗ್ ಸ್ಕ್ಯಾಮ್ ವಿರುದ್ಧ ಕಳೆದ 15 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ತಿರೋದು ಮಾತ್ರ ಆ ಓರ್ವ ವ್ಯಕ್ತಿ. ಆ ವ್ಯಕ್ತಿಯ ಹೋರಾಟದ ಫಲವಾಗಿಯೇ ಇಂದಿಗೂ ಈ ಹಗರಣ ಜೀವಂತವಾಗಿದೆ. ಇಷ್ಟಕ್ಕೂ ಲಕ್ಷ ಕೋಟಿ ಹಗರಣದ ರೂವಾರಿ ಯಾರು ಗೊತ್ತಾ? ಅದುವೇ UNIPay2U private limited ನ CEO, Indians most wanted list ನಲ್ಲಿರೋ ಕ್ರಿಮಿನಲ್ ಮುಗಂದನ್ ಜೇಮ್ಸ್. ಈ ಲಕ್ಷ ಕೋಟಿ ಸ್ಕ್ಯಾಮ್ ನ ಕಂಪ್ಲೀಟ್ ವಿವರ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆ Facebook ನಲ್ಲಿ Anveshane page ಅನ್ನು ಕೂಡ ಲೈಕ್ ಅಂಡ್ ಫಾಲೋ ಮಾಡೋದು ಕೂಡ ಮರಿಬೇಡಿ. ಸ್ನೇಹಿತರೆ, ಬೆವರು ಸುರಿಸಿ ದುಡಿಯೋ ಪ್ರತಿ ರೂಪಾಯಿಗೂ ಒಂದು ಬೆಲೆ ಇರುತ್ತೆ. ಅಂತಹ ಹಣವನ್ನ ಹೇಗಾದ್ರೂ ಮಾಡಿ ಒಳ್ಳೆ ಕಡೆ ಇನ್ವೆಸ್ಟ್ ಮಾಡಿದ್ರೆ ಅದರಿಂದ ಭವಿಷ್ಯದಲ್ಲಿ ನಮಗೆ, ನಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ ಎನ್ನುವ ಆಲೋಚನೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಅಂತಹ ಶ್ರಮಿಕ ವರ್ಗದ ಜನರನ್ನೇ ಟಾರ್ಗೆಟ್ ಮಾಡಿ ಅವರಿಂದ ಸಾವಿರಾರು ಕೋಟಿ ಲೂಟಿ ಮಾಡಿದ ಸಂಸ್ಥೆಯೇ UNIPay2U private limited company. ಭಾರತದಲ್ಲಿ UNIPay2U company ಶುರುವಾಗಿದ್ದ ಹೇಗೆ? ಈ ಕಂಪನಿ 2 ವರ್ಷದಲ್ಲಿ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸೋ ಬಿಗ್ ಸ್ಕ್ಯಾಮ್ ಮಾಡಿದ್ ಹೇಗೆ ಅಂತ ನೋಡೋಕ್ಕೂ ಮುನ್ನ ಈ ಸ್ಕ್ಯಾಮ್ನಲ್ಲಿ ಭಾಗಿಯಾಗಿದ್ದಂತಹ ಟಾಪ್ 6 ಮೆಂಬರ್ಸ್ ಯಾರು ಅಂತ ಮೊದಲು ತೋರಿಸ್ತೀವಿ ನೋಡಿ. ನಂಬರ್ 6, UNIPay2U ಕಂಪನಿಯ leader BM Raviraj. Number 5, UNIPay2U ಕಂಪನಿಯ admin Uma. Number 4, UNIPay2U ಕಂಪನಿಯ general manager T Sudarshan. Number 3, UNIPay2U ಕಂಪನಿಯ ಕ್ಯಾಶಿಯರ್ ವಿಶಾಲ್ ಭಾರತಿ.
Number 2, UNIPay 2U ಕಂಪನಿಯ all India leader SA Mohan. ಇವರೆಲ್ಲರಿಗೂ ಮೇಲೆ ನಂಬರ್ 1 ಸ್ಥಾನದಲ್ಲಿದ್ದವನೇ UNIPay 2U ಕಂಪನಿಯ CEO ಮುಗಂದನ್ ಜೇಮ್ಸ್. ಸ್ನೇಹಿತರೆ, ಮಲೇಷಿಯಾ ಪ್ರಜೆಯಾದಂತಹ ಮುಗಂದನ್ ಜೇಮ್ಸ್ಗೆ ಭಾರತದಲ್ಲಿ UNIPay 2U company ಸ್ಥಾಪಿಸೋಕೆ ಪಾರ್ಟ್ನರ್ ಆಗಿದ್ದ ಮತ್ತೊಬ್ಬ ಪ್ರಮುಖ ವ್ಯಕ್ತಿಯೇ ವೆಟ್ರಿ ಚಲ್ವಂ. ಈ 6 ಮಂದಿ ಸೇರ್ಕೊಂಡು UNIPay 2U private limited company ಸ್ಥಾಪಿಸಿ ಮಾಡಿದ ಸ್ಕ್ಯಾಮ್ ಎಷ್ಟು ದೊಡ್ಡದು ಅಂದ್ರೆ, ಹರ್ಷದ್ ಮೆಹ್ತಾ ಮಾಡಿದ ಇಂಡಿಯಾ ಸ್ಟಾಕ್ ಮಾರ್ಕೆಟ್ ಸ್ಕ್ಯಾಮ್ಗಿಂತ, ಕರೀಂ ಲಾಲ್ ತೆಲಗಿ ಮಾಡಿದಂತಹ ಸ್ಟಾಂಪ್ ಪೇಪರ್ ಸ್ಕ್ಯಾಮ್ಗಿಂತ 3-4 ಪಟ್ಟು ದೊಡ್ಡದು. ಇಷ್ಟು ದೊಡ್ಡ ಸ್ಕ್ಯಾಮ್ ನಡೆದಿದ್ ಹೇಗೆ? ಈ ಸ್ಕ್ಯಾಮ್ ನಡೆದು 15 ವರ್ಷವಾದ್ರೂ ಆ ಓರ್ವ ವ್ಯಕ್ತಿ ಮಾತ್ರವೇ ಯಾಕೆ ಈ ಹಗರಣದ ಹಿಂದೆ ಬಿದ್ದಿದ್ದಾರೆ? ಲಕ್ಷ ಕೋಟಿಗೂ ಮೀರಿರೋ UNIPay 2U ಕಂಪನಿಯ ಹಗರಣದ ವಿರುದ್ಧ ಆ ಕಾಮನ್ ಮ್ಯಾನ್ ಇಂದಿಗೂ ಕಾನೂನು ಹೋರಾಟ ಮಾಡ್ತಿರೋದೇಕೆ? ಇಂತಹ ಸ್ಕ್ಯಾಮ್ ಮಾಡಿದವರು ಇವತ್ತಿಗೂ ರಾಜಾರೋಷವಾಗಿ ಬೆಂಗಳೂರಲ್ಲೇ ಓಡಾಡ್ಕೊಂಡು ಐಷಾರಾಮಿ ಜೀವನ ನಡೆಸ್ತಿರೋದು ಅದ್ಯಾವ ಧೈರ್ಯದಿಂದ ಎನ್ನುವ ಹಲವು ಕುತೂಹಲ ಪ್ರಶ್ನೆಗಳಿವೆ. 15 ವರ್ಷಗಳ ಹಿಂದಿನ ಈ ಸ್ಕ್ಯಾಮ್ ಬಗ್ಗೆ 10-12 ವರ್ಷದಿಂದ ಜೀವದ ಹಂಗು ತೊರೆದು ಆ ವ್ಯಕ್ತಿ ಮಾಡ್ತಿರೋ ಕಾನೂನು ಹೋರಾಟದ ಬಗ್ಗೆ 10-15 ನಿಮಿಷಗಳಲ್ಲಿ ಹೇಳೋದು ಇಂಪಾಸಿಬಲ್. ಅದಕ್ಕೆ ಮೊದಲಿಗೆ UNIPay 2U company ಭಾರತಕ್ಕೆ, ಅದರಲ್ಲೂ ಬೆಂಗಳೂರಿಗೆ ಬಂದಿದ್ದು ಹೇಗೆ? 2 ವರ್ಷದಲ್ಲಿ ಈ ಕಂಪನಿ karnataka ಮಾತ್ರವಲ್ಲ, ಇಡೀ ದೇಶವೇ ಬೆಚ್ಚಿ ಬೀಳುವಂತಹ ಸ್ಕ್ಯಾಮ್ ಮಾಡಿದ್ ಹೇಗೆ ಅಂತ ಹೇಳ್ಬಿಡ್ತೀವಿ. ಸ್ನೇಹಿತರೆ, ಮುಗಂದನ್ ಜೇಮ್ಸ್ ಮಲೇಷಿಯಾದ ಪ್ರಜೆಯಾದ್ರು ಮೂಲತಃ ತಮಿಳುನಾಡಿನವರು. ಅವರಿಗೆ ತಮಿಳುನಾಡಿನಲ್ಲಿ ಸಂಬಂಧಿಕರು ಕೂಡ ಇದ್ದಾರೆ. ಮುಗಂದನ್ ಜೇಮ್ಸ್ ಮಲೇಷಿಯಾದ ಓರ್ವ ಬಿಸ್ನೆಸ್ ಮ್ಯಾನ್. ಹಾಗಾಗಿ ಅವನಿಗೊಂದು ಹೊಸ ಬಿಸ್ನೆಸ್ ಐಡಿಯಾ ಬಂತು. ಆ ಬಿಸ್ನೆಸ್ ಐಡಿಯಾ ಇಟ್ಕೊಂಡು ಭಾರತಕ್ಕೆ 2008ರಲ್ಲೇ ಎಂಟ್ರಿ ಕೊಟ್ಟ. ಇಷ್ಟಕ್ಕೂ ಮುಗಂದನ್ ಜೇಮ್ಸ್ ನ ಹೊಸ ಬಿಸ್ನೆಸ್ ಐಡಿಯಾ ಏನ್ ಗೊತ್ತಾ? ಅದುವೇ ಮನಿ ಡಬಲ್ ಮಾಡೋದು. ಅಂದ್ರೆ 1 ಲಕ್ಷ ಇವರ ಕಂಪನಿಯಲ್ಲಿ ಯಾರಾದ್ರೂ ಹೂಡಿಕೆ ಮಾಡಿದ್ರೆ 10 ತಿಂಗಳ ನಂತರ ಲಕ್ಷ ಹೂಡಿಕೆ ಮಾಡಿದವರಿಗೆ ಅವರ ಹಣದ ಜೊತೆಗೆ ಮತ್ತೊಂದು ಲಕ್ಷ ಸೇರಿಸಿ ಕೊಡೋದು. ಮುಗಂದನ್ ಜೇಮ್ಸ್ ಈ ಐಡಿಯಾ ಇಟ್ಕೊಂಡು ಭಾರತದಲ್ಲಿ ಕಂಪನಿ ಸ್ಟಾರ್ಟ್ ಮಾಡೋದು ಅಷ್ಟು ಸುಲಭವಾಗಿರ್ಲಿಲ್ಲ. ಯಾಕೆಂದ್ರೆ ಭಾರತದ ಮೂಲದವರಾದ್ರೂ ಜೇಮ್ಸ್ ವಿದೇಶಿ ಪ್ರಜೆ. ಅದಕ್ಕೆ ತನ್ನ ಕಂಪನಿಗೆ ಭಾರತದ ಪ್ರಜೆ ಆಗಿದ್ದಂತಹ ವೆಟ್ರಿ ಚಲ್ವಂನ ತಮ್ಮ ಪಾರ್ಟ್ನರ್ ಮಾಡ್ಕೊಂಡ. ಹೀಗೆ ಮುಗಂದನ್ ಜೇಮ್ಸ್ ವೆಟ್ರಿ ಚಲ್ವಂ ಜೊತೆ ಸೇರ್ಕೊಂಡು ಭಾರತದಲ್ಲಿ ಕಂಪನಿ ಶುರು ಮಾಡೋಕ್ಕೂ ಮುನ್ನ ಬೆಂಗಳೂರು, ಚೆನ್ನೈ, ಮುಂಬೈ ಸೇರಿದಂತೆ ದೇಶದ ಹಲವು ಮಹಾನಗರಗಳಿಗೂ ಭೇಟಿ ನೀಡಿದ್ರು. ಹಲವು ರಾಜ್ಯಗಳನ್ನ ಸುತ್ತಿ ಸರ್ವೆ ಮಾಡಿದ್ರು. ಹೀಗೆ ಒಂದು ವರ್ಷ ಸರ್ವೆ ಮಾಡಿದ ಮೇಲೆ 2009ರಲ್ಲಿ ತಮ್ಮ ಕಂಪನಿಯನ್ನ ಬೆಂಗಳೂರು ಸೇರಿದಂತೆ ದೇಶದ ನಾನಾ ಕಡೆ ಸ್ಥಾಪಿಸಿದ್ರು. ಹಾಗೆ ಸ್ಥಾಪಿಸಿದ ಕಂಪನಿಯೇ UNIPay 2U private limited.
ಇನ್ನು ಈ ಕಂಪನಿ ಸ್ಥಾಪಿಸೋಕೆ ಬೇಕಾದ ಎಲ್ಲಾ ಪರ್ಮಿಷನ್ಸ್ ಕೂಡ ಸರ್ಕಾರದ ಕಡೆಯಿಂದ ಕಡಿಮೆ ಸಮಯದಲ್ಲೇ ಮುಗಂದನ್ ಜೆಮ್ಸ್ ಪಡೆದುಕೊಂಡ. ಎಲ್ಲ ಪರ್ಮಿಷನ್ ಸಿಕ್ಕಿದ ಮೇಲೆ ಬೆಂಗಳೂರಿನ ವಸಂತ ನಗರದಲ್ಲೇ ಒಂದು ಅಪಾರ್ಟ್ಮೆಂಟ್ ನಲ್ಲಿ 2 BHK ಎರಡು ಮನೆಗಳನ್ನ ಬಾಡಿಗೆ ಪಡೆದ. ಈ ಎರಡು ಮನೆಗಳಲ್ಲಿ UNIPAY 2U company ತನ್ನ ಕೆಲಸ ಶುರು ಮಾಡ್ತು. ಆಗ ಈ ಕಂಪನಿಯಲ್ಲಿ ಅಡ್ಮಿನ್ ಆಗಿ ಉಮಾ ಕೆಲಸ ಮಾಡ್ತಿದ್ದಳು. ಟಿ ಸುದರ್ಶನ್ ಜನರಲ್ ಮ್ಯಾನೇಜರ್ ಆಗಿದ್ದ. ವಿಶಾಲ್ ಭಾರತಿ ಕಂಪನಿಯ ಕ್ಯಾಶಿಯರ್ ಆಗಿ ವಿದೇಶಗಳಿಗೆ ಹಣ ವರ್ಗಾವಣೆ ಮಾಡದು, ಅಲ್ಲಿಂದ ಹಣವನ್ನ ಭಾರತಕ್ಕೆ ವರ್ಗಾವಣೆ ಮಾಡಿಕೊಳ್ಳುವ ಕೆಲಸ ಮಾಡ್ತಿದ್ದ. BM Raviraj leader ಆಗಿ ಜನರಿಂದ ಹಣವನ್ನ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿಸೋ ಕೆಲಸ ಮಾಡ್ತಿದ್ದ. ಇವರೆಲ್ಲರಿಗಿಂತ ಮೇನ್ ಕೀ ಪರ್ಸನ್ ಆಗಿ ಕೆಲಸ ಮಾಡ್ತಿದ್ದ ವ್ಯಕ್ತಿಯೇ HAL ನಲ್ಲಿ ಕೆಲಸ ಮಾಡಿಕೊಂಡು ಈ ಕಂಪನಿಯಲ್ಲಿ ಜನರಿಂದ ಕೋಟಿಗಟ್ಟಲೆ ಹಣ ಹೂಡಿಕೆ ಮಾಡಿಸ್ತಿದ್ದ. All India leader SA Mohan. ಈ 5 ಜನರಿಂದಲೇ ಈ ಕಂಪನಿಗೆ ಒಂದೇ ವರ್ಷದಲ್ಲಿ ನೂರಾರು ಕೋಟಿ ಹೂಡಿಕೆ ಹರಿದು ಬಂತು. ಸ್ನೇಹಿತರೆ, ಒಂದೇ ವರ್ಷದಲ್ಲಿ 5 ಜನ ನೂರಾರು ಕೋಟಿ ಹೂಡಿಕೆ ಮಾಡಿಸೋದು ಅಂದ್ರೆ ಅದು ಇಂಪಾಸಿಬಲ್. ಆದ್ರೆ UNIPAY 2U private limited ಆ ಇಂಪಾಸಿಬಲ್ ಅನ್ನ ಪಾಸಿಬಲ್ ಮಾಡಿದ್ ಹೇಗೆ ಗೊತ್ತಾ? ಅದುವೇ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಮಾಡೆಲ್ ಇಟ್ಕೊಂಡು. ಹೌದು ಸ್ನೇಹಿತರೆ, UNIPAY 2U ಕಂಪನಿಯಲ್ಲಿ ಯಾರಾದ್ರೂ ಹಣ ಹೂಡಿಕೆ ಮಾಡಿದ್ರೆ ಹಾಗೆ ಹೂಡಿಕೆ ಮಾಡಿದವರು ತಮ್ಮ ಕಡೆಯಿಂದ ಒಂದಷ್ಟು ಮಂದಿಯ ಕೈಯಲ್ಲಿ ಹಣ ಹೂಡಿಕೆ ಮಾಡಿಸುತ್ತಿದ್ರು. ಹೀಗೆ ಒಬ್ಬರು 100,000, 10,000 ಜನರನ್ನ ಈ ಕಂಪನಿಗೆ ಸೇರಿಸ್ತಿದ್ರು. ಅಲ್ಲದೆ ಅವರಿಂದ ಈ UNIPAY 2U ಕಂಪನಿಯಲ್ಲಿ ಹೂಡಿಕೆ ಮಾಡಿಸ್ತಿದ್ರು. ಹೀಗೆ ಚೈನ್ ಲಿಂಕ್ ಮಾರ್ಕೆಟಿಂಗ್ ಮಾಡ್ತಿದ್ದ ಕಾರಣ ದೇಶವ್ಯಾಪಿ ಸುಮಾರು 35 ಲಕ್ಷಕ್ಕೂ ಅಧಿಕ ಮಂದಿ UNIPAY 2U ಕಂಪನಿಯಲ್ಲಿ ತಮ್ಮ ಹಣ ಹೂಡಿಕೆ ಮಾಡ್ತಿದ್ರು. ಹೀಗೆ ಹೂಡಿಕೆ ಮಾಡಿದವರಿಗೆಲ್ಲ ಮೊದಲ ಒಂದು ವರ್ಷದಲ್ಲಿ ಹೇಳಿದಂತೆಯೇ ಇನ್ವೆಸ್ಟ್ ಮಾಡಿದ್ದ ಹಣ ಡಬಲ್ ಆಗಿ ಸಿಕ್ತು. ಮೊದಲ ವರ್ಷ ಈ ಕಂಪನಿಯಲ್ಲಿ ಹೂಡಿಕೆ ಮಾಡಿದವರಿಗೆಲ್ಲ ಟೈಮ್ ಟೈಮ್ಗೆ ಸರಿಯಾಗಿ ಪೇಮೆಂಟ್ಸ್ ಕೂಡ ಕೊಡ್ತಿದ್ರು. ಇನ್ನು ಕಂಪನಿ ಸ್ಟಾರ್ಟ್ ಆಗಿ ಒಂದು ವರ್ಷ ಆದ್ಮೇಲೆ ಮಂಗಳೂರಿನಲ್ಲಿ ಒಂದು ದೊಡ್ಡ ಪಾರ್ಟಿ ಅರೇಂಜ್ ಮಾಡಿದ್ರು. ಆ ಪಾರ್ಟಿಯಲ್ಲಿ ಒಂದು ಬಿಗ್ ಅನೌನ್ಸ್ಮೆಂಟ್ ಕೂಡ ಮಾಡಿದ್ರು. ಆ ಅನೌನ್ಸ್ಮೆಂಟ್ ಏನಂದ್ರೆ, ಮುಂದಿನ ವರ್ಷ UNIPAY 2U ಕಂಪನಿಯ ಸಾಧನೆ ಬಗ್ಗೆ BBC news channel ಜಗತ್ತಿನಾದ್ಯಂತ ಸಾರಿ ಸಾರಿ ಹೇಳಬೇಕು. ಅದಕ್ಕಾಗಿಯೇ ನಾವು ಈ ಬಾರಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತೀವಿ. ಹೂಡಿಕೆದಾರರ ಹಣವನ್ನ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಈಗ ಬರುತ್ತಿರೋ ಲಾಭಕ್ಕಿಂತ ಹೆಚ್ಚು ರಿಟರ್ನ್ಸ್ ಹೂಡಿಕೆದಾರರಿಗೆ ಸಿಗುತ್ತೆ ಅಂತ ಪಾರ್ಟಿಗೆ ಬಂದಿದ್ದಂತಹ ಸಾವಿರಾರು ಮಂದಿಯಲ್ಲಿ ಆಸೆ ಹುಟ್ಟಿಸಿದ್ರು. ಇಂತಹ ಆಸೆಗೆ ಬಿದ್ದ ಜನರು ಮೊದಲಿಗಿಂತ ಹೆಚ್ಚು ಹೆಚ್ಚು ಹಣ ಹೂಡಿಕೆ ಮಾಡಿದ್ರು. ಲಕ್ಷ ಹೂಡಿಕೆ ಮಾಡಿದ್ದವನು 10 ಲಕ್ಷ ಹೂಡಿಕೆ ಮಾಡ್ದ, 10 ಲಕ್ಷ ಹೂಡಿಕೆ ಮಾಡಿದ್ದವನು ಕೋಟಿ ಹೂಡಿಕೆ ಮಾಡ್ದ.
ಇನ್ನು ಬ್ಲ್ಯಾಕ್ ಮನಿ ಇದ್ದವರಂತೂ ಕೋಟಿಗಟ್ಟಲೆ ಹಣವನ್ನ UNIPAY 2U ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರು. ಸರಿಸುಮಾರು 26,000 ಕೋಟಿ ಟರ್ನ್ ಓವರ್ ಮಾಡಿದ ಮೇಲೆ 6 ತಿಂಗಳಲ್ಲಿ ಅಂದ್ರೆ 2010ರ one fine day UNIPay 2U company ಬಾಗಿಲು ಮುಚ್ಚಿಕೊಳ್ತು. ಇದರಿಂದ ದೇಶದ ನಾನಾ ಕಡೆ ಇನ್ವೆಸ್ಟ್ ಮಾಡಿದ ಜನ ಬೀದಿಗೆ ಬಿದ್ರು, ಕಂಪನಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಆಗ ಯಾರನ್ನ ನಂಬಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣವನ್ನ ಈ UNIPAY 2U ಕಂಪನಿಯಲ್ಲಿ ಹೂಡಿಕೆ ಮಾಡಿದ್ರು, ಅಂತಹ ಮಿಡಲ್ ಮ್ಯಾನ್ಗಳ ಮೇಲೆ ಜನರು ಮುಗಿಬಿದ್ರು. ಪಾಪ ಈ ಮಿಡಲ್ ಮ್ಯಾನ್ಗಳು ಜನರ ಹಣ ವಾಪಸ್ ಕೊಡೋಕೆ ಕೆಲವರು ತಮ್ಮ ಇದ್ದ ಬದ್ದ ಆಸ್ತಿಗಳನ್ನೆಲ್ಲ ಕಳೆದುಕೊಳ್ಬೇಕಾಯ್ತು. ಹಾಗೆ ತಮ್ಮ ಎಕರೆ ಗಟ್ಟಲೆ ಜಮೀನು, ಕಾರು, ಬೈಕು ಸೇರಿದಂತೆ ಬಂಗಾರದ ಒಡವೆಗಳನ್ನ ಮಾರಿ ತಮ್ಮನ್ನ ನಂಬಿ UNIPAY 2U ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ದ ಒಂದಷ್ಟು ಜನರಿಗೆ ಹಣ ವಾಪಸ್ ಕೊಟ್ಟವರಲ್ಲಿ ಒಬ್ಬರೇ ಈ MV Subrahmanyam. Transport business ಮಾಡ್ತಿದ್ದಂತಹ MV Subrahmanyam ಈ UNIPAY 2U ಕಂಪನಿಯಲ್ಲಿ ಹೂಡಿಕೆದಾರರಾಗಿದ್ದ ಹೇಗೆ? ಕಂಪನಿ ಮಾಡಿದ ವಂಚನೆ ಬಗ್ಗೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟರು ಸುಬ್ರಹ್ಮಣ್ಯಂ ವಿರುದ್ಧವೇ ಪೊಲೀಸರು ಆಕ್ಷನ್ ತೆಗೆದುಕೊಂಡಿದ್ದೇಕೆ? ಸುಬ್ರಹ್ಮಣ್ಯಂ ಕಳೆದ 14 ವರ್ಷದಿಂದ UNIPAY 2U company ವಿರುದ್ಧ ನಡೆಸುತ್ತಿರುವಂತಹ ಕಾನೂನು ಹೋರಾಟ ಎಂತಹದ್ದು? ಈ ಕೇಸನ್ನ ಇನ್ವೆಸ್ಟಿಗೇಷನ್ ಮಾಡೋಕೆ ಹೊರಟ ಕೆಲ ಅಧಿಕಾರಿಗಳು ಆನೆ ಗಾತ್ರದ ಕೇಸನ್ನ ಇಲಿ ಗಾತ್ರ ಮಾಡಿದ ಹೇಗೆ? ಈ ಕೇಸ್ನಿಂದಲೇ ನೂರಾರು ಕೋಟಿ ಆಸ್ತಿ ಮಾಡಿಕೊಂಡಿದ್ದಂತಹ ಕೆಲ ಭ್ರಷ್ಟ ಅಧಿಕಾರಿಗಳು ಯಾರು? ನೂರಾರು ಕೋಟಿ ಹಣ ಪಡೆದು UNIPAY 2U company ಪರ ನಿಂತ ಭ್ರಷ್ಟ ರಾಜಕಾರಣಿಗಳು ಯಾರು? 26,000 ಕೋಟಿ ಹಗರಣದ ಪ್ರಕರಣ ಇಂದು ಲಕ್ಷ ಕೋಟಿ ಹಗರಣವಾಗಿದ್ದ ಹೇಗೆ? ಮೋದಿ, ಅಮಿತ್ ಶಾ, ಸಿಬಿಐ ಅಂತ ಈ ಸುಬ್ರಹ್ಮಣ್ಯಂ ಎಲ್ಲೆಲ್ಲೇ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಎನ್ನುವ ಎಲ್ಲಾ ವಿವರಗಳನ್ನ ನಿಮ್ಮ ಮುಂದೆ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಇಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಿದ್ದೇವೆ. ಈ ಹಗರಣದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ ANVESHANE.